ಎಲ್ಲರಿಗೂ ನಮಸ್ಕಾರ. jagadol YouTube ಚಾನೆಲ್ಗೆ ನಿಮ್ಗೆಲ್ಲ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಇಂದು ನಾವು ಒಂದು ವಿಶೇಷವಾದ ವಿಷಯದ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ. ನಮ್ಮ ಮೂಲಗಳಿಂದ ಬಂದಿರೋ ಮಾಹಿತಿ ಪ್ರಕಾರ ಆರ್ಟ್ ಆಫ್ ಲಿವಿಂಗ್ನ ಸುದರ್ಶನ ಕ್ರಿಯೆ, ಇದರ ಬಗ್ಗೆ ಮಾತಾಡೋಣ.
ಖಂಡಿತ. ತುಂಬಾನೇ ಆಸಕ್ತಿಕರವಾದ ವಿಷಯ ಇದು.
ಹೌದು. ಇದು ಬರೀ ಒಂದು ಉಸಿರಾಟದ ಟೆಕ್ನಿಕ್ ಅಷ್ಟೇನಾ, ಅಥವಾ ಇದಕ್ಕೂ ಮಿಗಿಲಾದದ್ದೇನಾದ್ರೂ ಇದೆಯಾ? ವಿಜ್ಞಾನ ಏನು ಹೇಳುತ್ತೆ ನೋಡೋಣ ಬನ್ನಿ.
ಹಾ, ಖಂಡಿತ. ಈಗ ಸುದರ್ಶನ ಕ್ರಿಯೆ ಅಂದ್ರೆ ಇದನ್ನ ಪರಮಪೂಜ್ಯ ಗುರುದೇವ್ ಶ್ರೀ ಶ್ರೀ ರವಿಶಂಕರ್ ಅವರು ಜಗತ್ತಿಗೆ ಪರಿಚಯಿಸಿದ್ದು.
ಹೌದು, ಪರಮಪೂಜ್ಯ ಗುರುದೇವರು.
ಅವರ ಮುಖ್ಯ ಉದ್ದೇಶವೇ ಒಂದು ಒತ್ತಡ ಮುಕ್ತ ಮತ್ತೆ ಹಿಂಸಾ ಮುಕ್ತ ಸಮಾಜ ಕಟ್ಟೋದು. ಈ ಕ್ರಿಯೆ ಏನಂತಾಗೆ ಆ ಒಂದು ವಿಷನ್ಗೆ ಒಂದು ಮುಖ್ಯ ಸಾಧನ ಅಂತ ಹೇಳ್ಬಹುದು.
ಓಕೆ, ಈಗ ಲಯಬದ್ಧ ಉಸಿರಾಟ ಅಂತ ಹೇಳಿದ್ರಿ. ನಾರ್ಮಲ್ ಪ್ರಾಣಾಯಾಮಕ್ಕೂ ಇದಕ್ಕೂ ಏನು ವ್ಯತ್ಯಾಸ? ಇದರ ಸ್ಪೆಷಾಲಿಟಿ ಏನು?
ಒಳ್ಳೆ ಪ್ರಶ್ನೆ. ಇದರಲ್ಲಿರೋ ವಿಶೇಷತೆನೇ ಅದರದ್ದೇ ಆದ ಒಂದು ನಿರ್ದಿಷ್ಟವಾದ ರಿದಮ್ಸ್, ಅಂದ್ರೆ ಲಯಗಳು.
ಓ, ಲಯಗಳು.
ಹೌದು. ಈ ಲಯಬದ್ಧ ಉಸಿರಾಟ ಇದೆಯಲ್ಲ, ಇದು ನಮ್ಮ ಮನಸ್ಸು, ದೇಹ, ಆಮೇಲೆ ನಮ್ಮ ಭಾವನೆಗಳು, ಇವುಗಳನ್ನೆಲ್ಲ ಒಂದಕ್ಕೊಂದು ಸಿಂಕ್ ಮಾಡುತ್ತೆ. ಅಂದ್ರೆ ಒಂದೇ ತಾಳಕ್ಕೆ ತರುತ್ತೆ.
ಒಂದೇ ತಾಳಕ್ಕೆ ತರುತ್ತೆ, ಸರಿ.
ಹೌದು. ಇದರಿಂದ ಏನಾಗುತ್ತೆ ಅಂದ್ರೆ ನಮ್ಮಲ್ಲಿ ಸೇರ್ಕೊಳ್ಳೋ ಸ್ಟ್ರೆಸ್, ಟಯರ್ಡ್ನೆಸ್, ಕೋಪ, ಫ್ರಸ್ಟ್ರೇಷನ್, ಈ ತರದ ನೆಗೆಟಿವ್ ಭಾವನೆಗಳೆಲ್ಲ,
ದಿನನಿತ್ಯದ ಜಂಜಾಟದಲ್ಲಿ ಆಗೋದಲ್ಲ.
ಅದೇ, ಅದನ್ನೆಲ್ಲ ಹೊರಹಾಕೋಕೆ ಇದು ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಇದು ಬರೀ ಟೆಂಪರರಿ ಅಲ್ಲ, ಆಳವಾದ ಕ್ಲೆನ್ಸಿಂಗ್ ಪ್ರಾಸೆಸ್ ಇದ್ದ ಹಾಗೆ.
ಅಂದ್ರೆ ಇದು ಬರೀ ಒಂದು ಫೀಲಿಂಗ್ ಅಷ್ಟೇ ಅಲ್ಲ, ಇದ್ರ ಹಿಂದೆ ಸೈಂಟಿಫಿಕ್ ಬೇಸಿಸ್ ಇದೆ ಅಂತ ನಮ್ಮ ಮೂಲಗಳು ಹೇಳ್ತಾವಲ್ಲ?
ಖಂಡಿತವಾಗಿಯೂ. 100ಕ್ಕೂ ಹೆಚ್ಚು ಇಂಡಿಪೆಂಡೆಂಟ್ ಸ್ಟಡೀಸ್ ಇದ್ರ ಎಫೆಕ್ಟಿವ್ನೆಸ್ ಬಗ್ಗೆ ಹೇಳಿವೆ ಅಂದ್ರೆ ಯೋಚನೆ ಮಾಡಿ.
100ಕ್ಕೂ ಹೆಚ್ಚು.
ಹೌದು. ಸಂಶೋಧನೆಗಳು ಏನು ತೋರಿಸಿವೆ ಅಂದ್ರೆ, ಉದಾಹರಣೆಗೆ ಆಂಗ್ಸೈಟಿ, ಡಿಪ್ರೆಷನ್ ಇದೆಯಲ್ಲ?
ಹಾ, ಈಗಿನ ಕಾಲದಲ್ಲಿ ತುಂಬಾ ಕಾಮನ್ ಅದು.
ಎಕ್ಸಾಕ್ಟ್ಲಿ. ಅದರ ಲಕ್ಷಣಗಳಲ್ಲಿ ಕೆಲವು ಸ್ಟಡೀಸ್ನಲ್ಲಂತೂ 68ರಿಂದ 73%ರಷ್ಟು ಇಳಿಕೆ ಕಂಡುಬಂದಿದೆ ಅಂತ ರಿಪೋರ್ಟ್ ಮಾಡಿದ್ದಾರಂತೆ.
73%ವರೆಗೆ, ವಾವ್! ಅದು ಬಹಳ ದೊಡ್ಡ ಇಂಪ್ರೂವ್ಮೆಂಟ್ ಅಲ್ವಾ?
ಹೌದು, ತುಂಬಾನೇ ಸಿಗ್ನಿಫಿಕೆಂಟ್ ಅದು.
ಇನ್ನು ಒತ್ತಡದ ವಿಷಯಕ್ಕೆ ಬಂದ್ರೆ, ಸ್ಟ್ರೆಸ್ ಹಾರ್ಮೋನ್ ಬಗ್ಗೆ ಏನಾದರೂ?
ಹಾ, ಅಲ್ಲೂ ಅಷ್ಟೇ. ಈಗ ಕಾರ್ಟಿಸೋಲ್ ಅಂತೆ ಒಂದು ಸ್ಟ್ರೆಸ್ ಹಾರ್ಮೋನ್ ಇದೆ ಗೊತ್ತಾ?
ಹೌದು, ಕಾರ್ಟಿಸೋಲ್.
ಹಾ, ಅದರ ಲೆವೆಲ್ಸ್ ಗಣನೀಯವಾಗಿ ಕಮ್ಮಿ ಆಗತ್ತೆ ಅಂತ ಸಂಶೋಧನೆಗಳು ತೋರಿಸಿವೆ.
ಓಹೋ.
ಅಂದ್ರೆ ನಮ್ಮ ದೇಹದ ಆ ಫೈಟ್ ಅಥವಾ ಫ್ಲೈಟ್ ರೆಸ್ಪಾನ್ಸ್ ಇರುತ್ತಲ್ಲ, ಅದನ್ನಿದು ಶಾಂತಗೊಳಿಸಿ ಒಂದು ರಿಲ್ಯಾಕ್ಸ್ಡ್ ಸ್ಟೇಟಿಗೆ ತರೋಕೆ ಸಹಾಯ ಮಾಡುತ್ತೆ.
ಹಾಗಾದ್ರೆ ನಾವು ಪ್ರತಿದಿನ ಫೇಸ್ ಮಾಡೋ ಸ್ಟ್ರೆಸ್ನ ಹೊರ ಹಾಕೋಕೆ ಇದೊಂದು ಫ್ಲಶ್ ತರ ಕೆಲಸ ಮಾಡುತ್ತೆ ಅನ್ಬೋದಾ?
ಖಂಡಿತ. ಆ ಹೋಲಿಕೆ ತುಂಬಾನೇ ಸರಿಯಿದೆ. ನಮ್ಮನ್ನ ನಮ್ಮ ಸಹಜ ಸ್ಥಿತಿಗೆ, ಅಂದ್ರೆ ಒಂದು ಶಾಂತ ಸಂತೋಷದ ಸ್ಥಿತಿಗೆ ವಾಪಸ್ ಕರ್ಕೊಂಡ್ ಬರುತ್ತೆ.
ಮತ್ತೆ ದೈಹಿಕವಾಗಿಯೂ ಪ್ರಯೋಜನಗಳಿವೆ. ನಿದ್ದೆ ಚೆನ್ನಾಗಿ ಬರುತ್ತೆ, ಮೈಂಡ್ ಕ್ಲಿಯರ್ ಆಗುತ್ತೆ, ಫೋಕಸ್ ಜಾಸ್ತಿ ಆಗುತ್ತೆ. ಇಮ್ಯೂನ್ ಸಿಸ್ಟಮ್ ಕೂಡ ಬೂಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಕೆಲವು ಸಂಶೋಧನೆಗಳು ಇದು ನಮ್ಮ ಸೆಲ್ ಲೆವೆಲ್ನಲ್ಲೂ, ಅಂದ್ರೆ DNA expression ಮೇಲೂ ಪಾಸಿಟಿವ್ ಎಫೆಕ್ಟ್ ಕೊಡ್ಬೋದು ಅಂತ ಕೂಡ ಸೂಚಿಸುತ್ತವೆ.
ಅಬ್ಬಾ, ಅಂದ್ರೆ ಆರೋಗ್ಯವನ್ನು ಮೂಲದಿಂದಲೇ ಸರಿಪಡಿಸೋ ಕೆಪಾಸಿಟಿ ಇರ್ಬೋದು ಅಂತ ಅರ್ಥ.
ಹೌದು, ಅಷ್ಟು ಡೀಪ್ ಆಗಿ ಇದು ಕೆಲಸ ಮಾಡಬಹುದು.
ಇದು ನಿಜಕ್ಕೂ ಬಹಳ ಆಳವಾದ ಪರಿಣಾಮ. ಆದರೆ ಒಂದು ಮುಖ್ಯವಾದ ಪ್ರಶ್ನೆ, ಇದನ್ನು ನಾವಾಗೇ ಕಲಿಬೋದಾ ಅಥವಾ ಇದಕ್ಕೆ ಯಾರಾದರೂ ಗೈಡೆನ್ಸ್ ಬೇಕೇ?
ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಇದನ್ನ ಖಂಡಿತವಾಗಿಯೂ ಆರ್ಟ್ ಆಫ್ ಲಿವಿಂಗ್ನ ಸರ್ಟಿಫೈಡ್ ಟೀಚರ್ಸ್ ಇರ್ತಾರಲ್ಲ,
ಹಾ, ಪ್ರಮಾಣೀಕೃತ ಶಿಕ್ಷಕರು.
ಹೌದು, ಅವರ ಗೈಡೆನ್ಸ್ನಲ್ಲೇ ಕಲಿಬೇಕು. ಅವರ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಕೋರ್ಸ್ಗಳ ಡೀಟೇಲ್ಸ್ ಎಲ್ಲ ಸಿಗುತ್ತೆ.
ಹೌದು, ನಾನು ನೋಡಿದೆ. ಕನ್ನಡದಲ್ಲೂ ಕೂಡ ಕೋರ್ಸ್ಗಳು ಇವೆ ಅಲ್ವಾ?
ಹೌದು, ಖಂಡಿತ. ಕನ್ನಡದಲ್ಲೇ ಕೋರ್ಸ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಈಗ ನಮ್ಮ ಮೂಲಗಳಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಸಲಹೆ ಕೂಡ ಇದೆ, ನೀವು ಗಮನಿಸಿರ್ಬೋದು.
ಹಾ, ಹೇಳಿ.
ಬೆಂಗಳೂರಿನ ಕನಕಪುರ ರೋಡ್ ಇದೆಯಲ್ಲ, ಅಲ್ಲಿರೋ ಆರ್ಟ್ ಆಫ್ ಲಿವಿಂಗ್ನ ಮೇನ್ ಆಶ್ರಮ.
ಹೌದು, ಇಂಟರ್ನ್ಯಾಷನಲ್ ಸೆಂಟರ್.
ಹಾ, ಅಲ್ಲೇ ಹೋಗಿ 3 ದಿನದ ರೆಸಿಡೆನ್ಷಿಯಲ್ ಕೋರ್ಸ್ ಮಾಡಿದ್ರೆ ಅದು ಇನ್ನೂ ಒಳ್ಳೆ ಅನುಭವ ಕೊಡುತ್ತೆ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಆ ಸಲಹೆ ನಿಜಕ್ಕೂ ವ್ಯಾಲಿಡ್ ಇದೆ. ಯಾಕಂದ್ರೆ ಆಶ್ರಮದ ವಾತಾವರಣವೇ ಹಾಗಿದೆ. ಪ್ರಕೃತಿಯ ಮಧ್ಯೆ ತುಂಬಾನೇ ಪ್ರಶಾಂತವಾಗಿರುತ್ತೆ.
ಸಿಟಿ ಗದ್ದಲ ಇರಲ್ಲ.
ಖಂಡಿತ. ಅಲ್ಲಿ ಕೇವಲ ಈ ಟೆಕ್ನಿಕ್ ಕಲಿಯೋದು ಮಾತ್ರ ಅಲ್ಲ, ಒಂದ್ ರೀತಿಯಲ್ಲಿ ಸ್ಪಿರಿಚುವಲ್ ಮತ್ತು ನೇಚರ್ ರಿಟ್ರೀಟ್ ಎರಡೂ ಸಿಕ್ಕಿದ ಹಾಗೆ ಆಗುತ್ತೆ.
ಓ ಹೌದು.
ಆ ಒಂದು ಪರಿಸರದಲ್ಲಿ ಸಂಪೂರ್ಣವಾಗಿ ಇದರಲ್ಲೇ ಗಮನ ಇಟ್ಟು ಕಲಿಯೋದ್ರಿಂದ ತಂತ್ರದ ಪರಿಣಾಮ ಇನ್ನೂ ಹೆಚ್ಚಾಗುತ್ತೆ ಅಂತ ತುಂಬಾ ಜನ ಹೇಳ್ತಾರೆ. ಅದೊಂದು ವಿಶೇಷ ಅನುಭವನೇ ಸರಿ.
ಅಂದ್ರೆ ಕಲಿಯೋ ಜಾಗ ಕೂಡ ಮುಖ್ಯ ಪಾತ್ರ ವಹಿಸುತ್ತೆ.
ಖಂಡಿತವಾಗಿಯೂ.
ಆದ್ರೆ ನಾವಿಲ್ಲಿ ಒಂದು ವಿಷಯವನ್ನು ತುಂಬಾ ಸ್ಪಷ್ಟಪಡಿಸಲೇಬೇಕು ಅಲ್ವಾ?
ಖಂಡಿತ, ಅದು ಬಹಳ ಮುಖ್ಯ.
ಹೇಳಿ.
ನೋಡಿ, ಸುದರ್ಶನ್ ಕ್ರಿಯೆಯಿಂದ ಎಷ್ಟೇ ಬೆನಿಫಿಟ್ಸ್ ಇದ್ರೂ ಇದು ಯಾವುದೇ ಮೆಡಿಕಲ್ ಟ್ರೀಟ್ಮೆಂಟ್ಗೆ ಪರ್ಯಾಯ ಅಲ್ಲ.
ಕರೆಕ್ಟ್, ಆಲ್ಟರ್ನೇಟಿವ್ ಅಲ್ಲ.
ಹೌದು. ಯಾರಿಗಾದ್ರೂ ಸೀರಿಯಸ್ ಹೆಲ್ತ್ ಇಶ್ಯೂಸ್ ಇದ್ರೆ ಅವರು ಡಾಕ್ಟರ್ ಸಲಹೆ, ಟ್ರೀಟ್ಮೆಂಟ್ ಮುಂದುವರಿಸಲೇಬೇಕು. ಸುದರ್ಶನ ಕ್ರಿಯೆ ಅನ್ನೋದು ನಮ್ಮ ಫಿಸಿಕಲ್, ಮೆಂಟಲ್, ಇಮೋಷನಲ್ ವೆಲ್ಬೀಯಿಂಗ್ ಇದೆಯಲ್ಲ, ಅದನ್ನ ಹೊಲಿಸ್ಟಿಕ್ ಆಗಿ, ಅಂದ್ರೆ ಸಮಗ್ರವಾಗಿ ಇಂಪ್ರೂವ್ ಮಾಡೋಕೆ ಒಂದು ಅದ್ಭುತವಾದ ಸಪ್ಲಿಮೆಂಟರಿ ಟೂಲ್.
ಸಪ್ಲಿಮೆಂಟರಿ ಟೂಲ್, ಪೂರಕ ಸಾಧನ.
ಹೌದು. ನಮ್ಮ ಆರೋಗ್ಯದ ಜವಾಬ್ದಾರಿಯನ್ನ ನಮ್ಮ ಕೈಗೆ ತಗೊಳ್ಳೋಕೆ ಇದು ಹೆಲ್ಪ್ ಮಾಡುತ್ತೆ.
ಒಟ್ನಲ್ಲಿ ಹೇಳೋದಾದ್ರೆ, ನಮ್ಮ ಮೂಲಗಳ ಪ್ರಕಾರ ಸುದರ್ಶನ ಕ್ರಿಯೆ ಅನ್ನೋದು ಬರೀ ಉಸಿರಾಟದ ಟೆಕ್ನಿಕ್ ಅಲ್ಲ.
ಅಲ್ಲವೇ ಅಲ್ಲ.
ಇದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್, ಮೆಂಟಲ್ ಕ್ಲಾರಿಟಿ, ಒಟ್ಟಾರೆ ಆರೋಗ್ಯ ವೃದ್ಧಿಗೆ ಒಂದು ಸೈಂಟಿಫಿಕಲಿ ಬ್ಯಾಕ್ಡ್ ಪವರ್ಫುಲ್ ವಿಧಾನ ಅಂತ ಹೇಳ್ಬೋದು.
ಖಚಿತವಾಗಿ. ನಮ್ಮ ಒಳಗಿನ ಶಾಂತಿ, ಸಂತೋಷವನ್ನ ಮತ್ತೆ ಕಂಡುಕೊಳ್ಳೋಕೆ ಇದೊಂದು ಕೀಲಿಕೈ ಇದ್ದಾಗೆ.
ಈ ಚರ್ಚೆ ನಮ್ಮ ವೀಕ್ಷಕರಿಗೆ ಉಪಯುಕ್ತ ಮಾಹಿತಿ ನೀಡಿದೆ ಅಂತ ಭಾವಿಸ್ತೀವಿ.
ಹೌದು.
jagadol ಚಾನೆಲ್ನಲ್ಲಿ ನಮ್ಮ ಜೊತೆ ಈ ವಿಷಯದ ಆಳಕ್ಕೆ ಇಳಿದಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.
ಧನ್ಯವಾದಗಳು.
ನಾವು ಇದೇ ರೀತಿ ಇನ್ನೂ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ನಮ್ಮ ಮೂಲಗಳಿಂದ ಸಿಕ್ಕ ಮಾಹಿತಿಯೊಂದಿಗೆ ನಿಮ್ ಮುಂದೆ ತರ್ತೀವಿ.
ಖಂಡಿತ.
ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿಂದ್ರೆ ದಯವಿಟ್ಟು ಲೈಕ್ ಬಟನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ನಮ್ಮ jagadol ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ಲಿ ಖಂಡಿತ ತಿಳಿಸಿ. ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ.